ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದ್ರೆ, ಈಗಾಗ್ಲೇ ಆಲ್ರೆಡಿ ಸಂಕ್ರಾಂತಿ ಹಬ್ಬ ಕೂಡ ಬರ್ತಾ ಇದೆ. ಇದಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಸೊ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ತೀನಿ ನಮ್ಮ ಮಹಿಳೆಯರಿಗೆ. ಏನಂತ ಅನ್ಬಿಟ್ಟು ಆಲ್ರೆಡಿ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ, ಎರಡೂ ಕಂತಿನ gruhalakshmiyojane ಹಣ ಸಂಕ್ರಾಂತಿ ಹಬ್ಬದ ದಿನ ಬಿಡುಗಡೆ ಆಗ್ತಾ ಇದೆ ಅಂತ ಅನ್ಬಿಟ್ಟು. ಹಾಗಿದ್ರೆ ಯಾವ ಕಂತಿನ ಹಣ ಬರುತ್ತೆ Kavya? ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣ ಬರುತ್ತಾ ಏನು ಅಂತ ಅನ್ಬಿಟ್ಟು ನಿಮ್ಗೂ ಕೂಡ ಡೌಟ್ ಆಗ್ಬೋದು. ಸೊ ನಾನು ಆ ರೀತಿ ಹೇಳಿದ ತಕ್ಷಣ ನಿಮ್ಗೆ ಎಲ್ರಿಗೂ ಕೂಡ ಅದೇ ತರನೇ ಅನ್ಸ್ಬೋದು. ಆದ್ರೆ gruhalakshmi ಯೋಜನೆಯಿಂದ ತುಂಬಾ ಜನ ಮಹಿಳೆಯರಿಗೆ ಯೂಸ್ ಆಗ್ತಾ ಇದೆ. ಅದೆಲ್ಲ ಕೂಡ ಟಿವಿ ಮಾಧ್ಯಮಗಳಲ್ಲಿ ಡೈಲಿ ಏನಾದ್ರೂ ಒಂದು ನ್ಯೂಸ್ ಬರ್ತಾನೆ ಇರುತ್ತೆ gruhalakshmi ಯೋಜನೆಗೆ ಸಂಬಂಧಪಟ್ಟಂತೆ. ಸೊ gruhalakshmi ಯೋಜನೆ ಹಣನ ಕೂಡಿಟ್ಟು ಫ್ರಿಡ್ಜ್ ತಗೊಂಡ್ರು, ವಾಷಿಂಗ್ ಮಿಷಿನ್ ತಗೊಂಡ್ರು, ಇನ್ನೂ ಹಲವಾರು ತರ ಅಂದ್ರೆ ಬರ್ತಾ ಇರತ್ತೆ ನ್ಯೂಸ್, ನಿಮ್ಗೂ ಕೂಡ ಗೊತ್ತೇ ಇರತ್ತೆ ಆಲ್ಮೋಸ್ಟ್. ಅಂದ್ರೆ ನನಗೂ ಈಗೂ ಕೂಡ ರೀಸೆಂಟ್ ಆಗಿ ಒಬ್ರದ್ದು ಸೇಮ್ ಇದೇ ತರನೇ gruhalakshmi ಯೋಜನೆ ಮುಖಾಂತರ ಹಣನ ತಗೊಂಡು ಅದನ್ನ ಸೇವ್ ಮಾಡಿಟ್ಕೊಂಡು ಅವ್ರಿಗೆ ಏನು ಉಪಯೋಗ ಆಗುವಂತ ವಸ್ತು ಇರುತ್ತೆ, ಸೊ ಅದನ್ನ ಅವರು ಬೈ ಮಾಡ್ಕೊಂಡಿರುವಂತದ್ದು, ಅಂದ್ರೆ ತಗೊಂಡಿರುವಂತದ್ದು. ತುಂಬಾನೇ ಖುಷಿ ಆಗತ್ತೆ ಈ ತರ ಎಲ್ಲ ನೋಡಿದಾಗ. ನಮ್ಮ ಹೆಣ್ಮಕ್ಳು ಕೂಡ ಯಾವ್ದೇ ತರ ಅಂದ್ರೆ ಹಣನ ವೇಸ್ಟ್ ಮಾಡೋದಿಲ್ಲ, ಅದನ್ನ ಯುಟಿಲೈಸ್ ಮಾಡ್ಕೊಂತಾರೆ ಅಂತ ಅನ್ಬಿಟ್ಟು. ಸೊ ಇದ್ರಿಂದಾನೇ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೂ ಕೂಡ ಒಂದು ಹೆಮ್ಮೆ ಇದೆ ಅಂತಾನೆ ಹೇಳ್ತೀನಿ. ಸೊ ಅವರು ಕೂಡ ತುಂಬಾ ಟಿವಿ ಮಾಧ್ಯಮಗಳಲ್ಲೆಲ್ಲ ಕೂಡ ಹೇಳ್ಕೊಂಡಿದ್ದಾರೆ, ಈ ತರ gruhalakshmi ಯೋಜನೆಯಿಂದ ತುಂಬಾ ಜನಕ್ಕೆ ಹೆಲ್ಪ್ ಆಗ್ತಾ ಇದೆ, ಅದನ್ನ ನೋಡಿ ನಮಗೂ ಕೂಡ ಖುಷಿ ಆಗ್ತಾ ಇದೆ ಅಂತ ಅನ್ಬಿಟ್ಟು. ಆ ಸೊ ಇದೇ ರೀತಿ ಇವಾಗ ಸಂಕ್ರಾಂತಿ ಹಬ್ಬ ಕೂಡ ಬರ್ತಾ ಇದೆ. ಎರಡೂ ಕಂತಿನ gruhalakshmi ಯೋಜನೆ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಯಾವ ರೀತಿ ಬಿಡುಗಡೆ ಆಗ್ತಾ ಇದೆ ಅಂದ್ರೆ ಯಾವ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಮೊದಲು ಅದನ್ನ ತಿಳಿಸಿ ಅಂದ್ಬಿಟ್ಟು ನೀವೆಲ್ಲರೂ ಕೂಡ ಕೇಳ್ತೀರಾ. ಆ ಸೊ ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ನಮ್ಮ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಸೊ ಇವಾಗ gruhalakshmi ಯೋಜನೆದು ಎರಡು ಕಂತಿನ ಹಣ ಕೊಡ್ತಾರೆ ಸಂಕ್ರಾಂತಿ ಹಬ್ಬದಲ್ಲಿ ಅಂತ ಹೇಳಿದೆ. ಸೊ ಇವಾಗ ನಾನು ಹೇಳ್ತೀನಿ ಎಷ್ಟು ಕಂತಿನ ಅಂದ್ರೆ ಯಾವ ಕಂತಿನ ಹಣ ಬರ್ತಾ ಇದೆ ಅಂತ ಅನ್ಬಿಟ್ಟು. ಇವಾಗ ಇಪ್ಪತ್ನಾಲ್ಕನೇ ಕಂತಿಂದು ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಹಣ ಬಂದು ಬಿಡುಗಡೆ ಆಗಿರ್ಲಿಲ್ಲ. ಇವಾಗ ಆ ಒಂದು ಹಣ ಬಿಡುಗಡೆ ಆಗ್ತಾ ಇದೆ ಈ ಜನವರಿ ತಿಂಗಳಲ್ಲಿ. ತುಂಬಾ ಜನಕ್ಕಾಗ್ಲೇನೆ ಮೂರನೇ ತಾರೀಕಲ್ಲಿ ಕೂಡ ರಿಲೀಸ್ ಆಗಿದೆ. ನನ್ಗೆ ಒಬ್ರು ಮೆಸೇಜ್ ಪರ್ಸನಲ್ ಆಗಿ ಮಾಡಿ ಕೂಡ ಕೇಳಿದ್ರು, ಈ ತರ ಬಂದಿದೆ ಮೇಡಮ್, ಇದು ಯಾವ ಕಂತಿಂದ ಹಣ ಅಂತ ಕೂಡ ಕೇಳಿದ್ರು. ಸೊ ಅವರಿಗೂ ಕೂಡ ಕ್ಲಾರಿಟಿ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ತುಂಬಾ ಜನಕ್ಕೆ ಅದೇ ತರನೇ ಆಗಿದೆ ಅಂತಾನೂ ಕೂಡ ಅನ್ಕೊಂಡಿದೀನಿ. ಸೊ ನೀವು ಕೂಡ ನಿಮ್ಮ ಒಂದು ಅಂದ್ರೆ ಏನಾಗಿರುತ್ತೆ ನಿಮ್ದು gruhalakshmi ಯೋಜನೆ ಹಣ ಬಂದಿತ್ತಾ ಏನು ಅಂತ ಅನ್ಬಿಟ್ಟು ನನಗೆ ಕ್ಲಾರಿಟಿ ಅನ್ನೋದು ಕೊಡ್ತೀರಲ್ವಾ. ಸೊ ಇದನ್ನ ನಾನು ತಗೊಂಡೇನೆ ಕ್ಯಾಲ್ಕುಲೇಟ್ ಮಾಡೇನೆ ಇನ್ಫಾರ್ಮೇಶನ್ ನ ಕೊಡುವಂಥದ್ದು, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಅನ್ಬಿಟ್ಟು. ಸೊ ಇವಾಗ gruhalakshmi ಯೋಜನೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಂದು ಜನವರಿ ತಿಂಗಳಲ್ಲಿ ಕೂಡ ತುಂಬಾ ಜನಕ್ಕೆ ರಿಲೀಸ್ ಆಗಿದೆ. ಇದ್ರ ಜೊತೆಗೆ ಇಪ್ಪತ್ತೈದನೇ ಕಂತಿನ ಹಣ ಕೂಡ ಅಂದ್ರೆ ಡಿಸೆಂಬರ್ ತಿಂಗಳಲ್ಲೇ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಅಂದ್ರೆ ಇಪ್ಪತ್ತನೇ ತಾರೀಕಿನ ಮೇಲ್ಗಡೆ gruhalakshmi ಯೋಜನೆ ಹಣ ಇಪ್ಪತ್ತನೇ ಕಂತಿನ ಬಂದಿತ್ತು, ಸಾರಿ ಇಪ್ಪತ್ನಾಲ್ಕನೇ ಕಂತಿಂದ ಬಂದಿತ್ತು. ಈಗ ಇಪ್ಪತ್ತೈದನೇ ಕಂತು ಜನವರಿ ತಿಂಗಳಲ್ಲಿ ಬರ್ಬೇಕಾಗಿದೆ.
ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಡಿಸೆಂಬರ್ ತಿಂಗಳಲ್ಲಿ ಯಾವುದೇ ತರ ಹಣ ಬಂದಿರ್ಲಿಲ್ಲ. ಅವರೆಲ್ರಿಗೂ ಕೂಡ ಈಗ ಜನವರಿ ಸ್ಟಾರ್ಟಿಂಗ್ ಮೊದಲನೇ ವಾರದಲ್ಲಿ ಬಿಡುಗಡೆ ಆದಂತದ್ದು. ಇವಾಗ ಇಪ್ಪತ್ತೈದನೇ ಕಂತಿನ ಹಣ ಕೂಡ ನಿಮ್ಗೆ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಸಂಕ್ರಾಂತಿ ಹಬ್ಬದ ದಿನನೇ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದೀವಿ ಕೊಡ್ತೀವಿ ಅಂತ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ತಿಳಿಸಿರುವಂತದ್ದು. ನೋಡೋಣ ಏನಾಗುತ್ತೆ ಅಂತ ಅನ್ಬಿಟ್ಟು, ಸಂಕ್ರಾಂತಿ ಹಬ್ಬದ ದಿನನೇ ಆಗ್ತಾರೋ ಅಥವಾ ಅದ್ರ ಹಿಂದಿನ ದಿನನೇ ಆಗ್ತಾರೋ ಏನು ಅಂತ ಅನ್ಬಿಟ್ಟು. ಈಗಾಗ್ಲೇ ಇಪ್ಪತ್ತೈದನೇ ಕಂತಿನ gruhalakshmiyojane ಹಣ ಕೂಡ ಬಿಡುಗಡೆ ಹಂತಕ್ಕೆ ಬಂದಿದೆ. ಇನ್ನೇನ್ ಕೆಲವೇ ದಿನಗಳಲ್ಲಿ ನಿಮ್ ಖಾತೆಗೆ ಬಂದು ಜಮಾ ಆಗತ್ತೆ ಅಂತಾನೆ ಹೇಳ್ತೀನಿ. ಸೊ gruhalakshmiyojane ನಿಮ್ಗೆ ಉಪಯೋಗ ಆಗ್ತಾ ಇದೆಯಾ? gruhalakshmiyojane ನನ್ ಪ್ರಕಾರ ಹೇಳೋದಾದ್ರೆ gruhalakshmiyojane ಪ್ರತಿ ತಿಂಗಳು ಕೊಟ್ರೆ ತುಂಬಾ ಮಹಿಳೆಯರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ಜನವರಿ ಹೊಸ ವರ್ಷದಿಂದ ಆತರ ಮಾಡಬಾರ್ದು, ನಾವು ಪ್ರತಿ ತಿಂಗಳು ಕೂಡ ಹಣ ನೀಡ್ಬೇಕು ಅಂತ ಅನ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಮಾಧ್ಯಮಗಳ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಇನ್ಮೇಲೆ ನಾವು ನೀಟಾಗಿ ತಿಂಗಳ ತಿಂಗಳ ಏನ ಕಂತಿನ ಹಣ ಇರುತ್ತೆ ನಾವು ಬಿಡುಗಡೆ ಮಾಡ್ತೀವಿ. ಕೆಲವೊಂದಷ್ಟು ಅನರ್ಹ ಅಂತಂದ್ರೆ ಅಂತ ಅಂದ್ರೆ ಇವಾಗ ಅನರ್ಹ ಪಟ್ಟಿಯಲ್ಲಿ ಕೂಡ gruhalakshmiyojane ಅರ್ಜಿನ ಸಲ್ಲಿಸಿರ್ತಾರಲ್ವಾ, ಅವ್ರೆಲ್ರದ್ದು ಕೂಡ ಕ್ಯಾನ್ಸಲ್ ಕೂಡ ಮಾಡ್ತಾ ಇದೀವಿ. ಅದು ಕೂಡ ತನಿಖೆಯಾಗಿ ನಡೀತಾ ಇದೆ ಅಂತ ಕೂಡ ಅವರು ಮಾಧ್ಯಮಗಳ ಮುಖಾಂತರ ಹೇಳಿರುವಂತದ್ದು. ಇನ್ ಮುಂದೆ gruhalakshmiyojane ಹಣ ಯಾರಿಗೆಲ್ಲ ಬರಲ್ಲ, ಯಾರಿಗೆ ಬರುತ್ತೆ ಅನ್ಬಿಟ್ಟು ನಾನು ಕ್ಲಾರಿಟಿ ಕೂಡ ವಿಡಿಯೋ ಮಾಡೇ ತಿಳಿಸ್ಕೊಟ್ಟಿದ್ದೀನಿ. ಯಾರಾದ್ರೂ ಇನ್ನೂ ವಿಡಿಯೋ ನೋಡಿಲ್ಲ ಅದ್ರ ಬಗ್ಗೆ ಅಂತಂದ್ರೆ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ ವಿಡಿಯೋನ ನೋಡಿ ಅಂತಾನೆ ಹೇಳ್ತೀನಿ. ಇವಾಗ ಯಾರೆಲ್ಲ ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇರ್ತೀರಾ, ನಿಮಗೆ ಗೊತ್ತಿರೋದಿಲ್ಲ ಅಂತಾನೆ ಅನ್ಸುತ್ತೆ, ಒಂದ್ಸಲ ಹೋಗಿ ವಿಸಿಟ್ ಮಾಡಿ ಇನ್ಫಾರ್ಮೇಶನ್ ತಿಳ್ಕೊಳ್ಳಿ ಅಂತ ಹೇಳ್ತೀನಿ. gruhalakshmiyojane ಹಣ ಇವಾಗ ನಾಲ್ಕ್ ಸಾವಿರ ಈ ತಿಂಗಳು ಬಿಡುಗಡೆ ಆಗ್ತಾ ಇರುವಂತದ್ದು. ಯಾರಿಗೆ ಬಿಡುಗಡೆ ಆಗ್ತಾ ಇದೆ ಏನು ಅಂತ ಅನ್ಬಿಟ್ಟು ಕ್ಲಾರಿಟಿ ಕೊಟ್ಟಿದ್ದೀನಿ. ತುಂಬಾ ಜನ ಬಂದ ಮೇಲೆ ಕಮೆಂಟ್ ಮಾಡಕ್ ಹೋಗ್ಬೇಡಿ. ತುಂಬಾ ಜನ ಪಾಸಿಟಿವ್ ಆಗು ಹೇಳ್ತೀರಾ ಅಂಡ್ ಕೆಲವೊಂದಷ್ಟು ಜನಗಳು ನೆಗೆಟಿವ್ ಆಗು ಹೇಳ್ತೀರಾ. ಇನ್ಫಾರ್ಮೇಶನ್ ಯಾರು ಕರೆಕ್ಟ್ ಆಗಿ ತಿಳ್ಕೊಂಡಿರ್ತಾರೆ ಅವರೆಲ್ಲರೂ ಕೂಡ ಪಾಸಿಟಿವ್ ಆಗಿ ಕಮೆಂಟ್ ಮಾಡೋದು ಅಂತ ಅನ್ಕೊಂತೀನಿ. ಆ ಏನೋ ಅರ್ಧಂಬರ್ಧ ವಿಡಿಯೋ ನೋಡಿರ್ತಾರಲ್ಲ, ಸೊ ಅಂತವ್ರೇನೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು. ಅದಕ್ಕೆಲ್ಲ ನಾವು ಕೂಡ ಏನೋ ತಲೆ ಕೆಡಿಸ್ಕೊಳೋದಿಲ್ಲ, ಯಾಕಂತಂದ್ರೆ ನಮ್ಗೆ ಏನ್ ಮಾಹಿತಿ ಗೊತ್ತಿರುತ್ತೆ ಅದನ್ನ ನಾವು ಜನಗಳಿಗೆ ಹೇಳ್ತೀವಿ. ಸೊ ನನ್ನ ವಿಡಿಯೋ ನೋಡ್ಬಿಟ್ಟು ಒಂದ್ ಇಬ್ರು ಮೂರ್ ಜನಕ್ಕಾದ್ರೂ ಯೂಸ್ ಆಗ್ಲಿ ಅನ್ನೋದೇ ನನ್ನ ಉದ್ದೇಶ ಆಗಿರುತ್ತೆ ಅಷ್ಟೇನೆ. gruhalakshmiyojaneಗೆ ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕನೇ ಕಂತಿನ ಹಣದ ಜೊತೆಗೆ ಇಪ್ಪತ್ತೈದನೇ ಕಂತಿನ ಹಣ ಕೂಡ ಜನವರಿ ತಿಂಗಳಲ್ಲಿ ಕೆಲವೊಂದಷ್ಟು ಮಹಿಳೆಯರ ಖಾತೆಗೆ ಬಿಡುಗಡೆ ಆಗ್ತಾ ಇದೆ. ಇಪ್ಪತ್ನಾಲ್ಕನೇ ಕಂತಿಂದು ಇಪ್ಪತ್ತೈದನೇ ಕಂತಿನ ಹಣ ಎಲ್ಲಾ ಮಹಿಳೆಯರ ಖಾತೆಗೂ ಕೂಡ ಜಮಾ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.